ಹಾಯ್ ಗಾಯ್ಸ್, ನಮಸ್ಕಾರ. ನಾನು ನಿಮ್ಮ ಬಯಲುಸೀಮೆ ಹುಡುಗ ತಿಪ್ಪೇಶ್ ಕನ್ನಡಿಗ ಮಾತಾಡ್ತಾ ಇದ್ದೀನಿ. ಸೊ ನಾವೀಗ ನೀವು ನೋಡ್ತಿದ್ದೀರಾ, ನಾನು ಸುಮಾರು ಒಂದು one and half year back video. So ನಾವು ಹೋಗ್ತಾ ಇದ್ದೀವಿ ಸೊ ಕೋಟೆ ಗುಡ್ಡದ ಮಾರಮ್ಮ ದೇವಿ ದೇವಸ್ಥಾನಕ್ಕೆ. ಸೊ ಹೋಗ್ತಾ ಹೋಗ್ತಾ ಎಂಟ್ರೆನ್ಸ್ ಬಂದ್ಬಿಡುತ್ತೆ. ಸೊ ಇದು ದೇವಸ್ಥಾನಕ್ಕೆ ಇದು ಬೆಟ್ಟದ ಮೇಲೆ ಇದೆ. ಬೆಟ್ಟದ ಮೇಲೆ ಕ ಒಂದು ಕೆಳಗಡೆ ಒಂದು ದೇವಿ ಇದೆ. ಸೊ ಆ ದೇವಿಯ ಪ್ರತಿರೂಪಣೆ ಅಂತಂದೇಳಿ ಆ ಇಲ್ಲಿನ ಪೂಜಾರಿಗಳು ಹೇಳ್ತಾರೆ. ಸೊ ಯಾರಾದರೂ ಆನ್ the way ಈ ದೇವಸ್ಥಾನದ ಮುಂಭಾಗದಲ್ಲಿ ಯಾರಾದರೂ ಹೋಗ್ತಾ ಇರ್ತಾರಲ್ಲ, ಸೊ ಆ ಮೇಲ್ಗಡೆ ಹೋಗೋಕ್ಕಾಗ್ದಿರೋರು, ಹತ್ತಕ್ಕೆ ಮೆಟ್ಲು ಹತ್ತಕ್ಕಾಗ್ದಿರೋರು ಈ ದೇವಿ ಕೆಳಗಡೆನೇ ದೇವಿ ದರ್ಶನ ಮಾಡ್ಕೊಂಡು ಸೊ ವಾಪಸ್ ಹೋಗ್ತಾರೆ. ಅಥವಾ ಬೇರೆ ತಮ್ಮ ಕೆಲಸ ಕಾರ್ಯದಿಂದ ಹೋಗ್ತಾ ಇದ್ದರೆ ಮೇನ್ ರೋಡಲ್ಲಿ ಇರೋದ್ರಿಂದ ಸೊ ದೇವಿ ಕೈ ಮುಗಿದು ಹೋಗೋಂಥ ಪ್ರತೀತಿ ಇದೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದು ಕೋಟೆಗುಡ್ಡ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಮೆಟ್ಟಿಲುಗಳು. ಸೊ ಯಾರು ಬೇಕಾದ್ರೂ ಹತ್ಬೋದು ಅಂತ ಏನು ತುಂಬ ಸೊ ರೂಢಾಗಿಲ್ಲ, ತುಂಬ ಸಾಫ್ ಇದ್ದಾವೆ. ಸೊ ಮೆಟ್ಲುಗಳು ರೀಸೆಂಟ್ ಮಾಡಿರೋ ಥರ ಇದೆ. ಸೊ ನಾನು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಶೂನ್ಯ ಮಾಸ ಆಗಿದ್ದರಿಂದ ಸೊ ಬಣ್ಣ ಸುಣ್ಣ ಎಲ್ಲ ಮಾಡಿ ಸೊ ಆ ಮೆಟ್ಲುಗಳಿಗೆ ಅರಿಶಿನ ಕುಂಕುಮ ಥರ ಪೇಂಟ್ ಮಾಡಿ ಸೊ ಮಾಡಿದರು. ಸೊ ಸೊ ಒಂದು ಅರ್ಧ ಗಂಟೆಯಿಂದ ನಲವತ್ತು ನಿಮಿಷದ ವೇಳೆಗೆ ಆ ಮೆಟ್ಲುಗಳೆಲ್ಲ ಹತ್ತಿ ನಾವು ಸೊ ದೇವಸ್ಥಾನದ ಸಮೀಪ ಹೋಗ್ಬೋದು. ಸೊ ಇದು ನೋಡ್ತಾ ಇದ್ರಲ್ಲ, ಇದು ಕೋಟೆಗುಡ್ಡದ ಮೇಲ್ಗಡೆ ಇರ್ತಕ್ಕಂಥ ಒಂದು ವಾತಾವರಣ. ಸೊ ಅಂದರೆ ಅದು ದೇವಸ್ಥಾನಕ್ಕೆ ಏನು ಗುಡಿ ಇಲ್ಲ. ಸೊ ಬೇವಿನ ಮರ ಇದೆ, ಬೇವಿನ ಮರದ ಕೆಳಗಡೆ ದೇವಿ ನಿಲ್ಲಿಸಿದ್ದಾಳೆ. ಸೊ ಏನಂತಂತಂದರೆ ಇದು ಮಂಗಳವಾರ ಮತ್ತು ಶುಕ್ರವಾರ ತುಂಬ ಅದ್ಧೂರಿಯಾಗಿ ಆ ದೇವಿಗೆ ಹರಕೆ ಇರ್ತಕ್ಕಂಥವ್ರು ಹರಕೆ ತೀರ್ಸೋಕ್ಕೆ ಸೊ ಒಂದು ಕುರಿ ಮತ್ತು ಕೋಳಿ, ಸೊ ಆಡು ಬೇಟೆ ಒಂದು ಇದನ್ನು ಒಂದು ಬಲಿ ಕೊಡ್ತಾರೆ. ಅದೆಲ್ಲ ದೇವಸ್ಥಾನ ಎಲ್ಲ ಪ ದರ್ಶನ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ ನಾನು ಕೆಳಗಡೆ ಬರ್ತಾಯಿದ್ದೀನಿ. ಸೊ ನೋಡಿ, ಇದು ಡೌನ್ ಮುಂಭಾಗ, ಇದು ಕೋಟೆಗುಡ್ಡದ ಪಕ್ಕದಲ್ಲಿರ್ತಕ್ಕಂಥ ಕೆರೆ. ಸೊ ಒಂದು ವಿಹಂಗನ ನೋಟ ತುಂಬ ಅದ್ಭುತವಾಗಿದೆ. ಸೊ ಡೌ ಹತ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ, ಬಟ್ ಇಳಿಬೇಕಾದ್ರೆ ತುಂಬ ಈಸಿ ಆಗುತ್ತೆ. ಡೌನ್ ಜಾಸ್ತಿ ಇರೋದ್ರಿಂದ ಸೊ ಅತಿ ಬೇಗ ವೇಗವಾಗಿ ನಾವು ಕೆಳಗಡೆ ಇಳ್ಕೊಂತ ಹೋಗ್ಬೋದು. ಸೊ ಬರ್ತಾ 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 ನಾವು ನೋಡಿ, ಇದು ನಾವು ಕೆಳಗಡೆ ಇಳಿದ ಮೇಲೆ ಮತ್ತೆ ಜನ ಇನ್ನೂ ಹೋಗ್ತಾನೇ ಇದ್ದಾರೆ. ಸೊ ತುಂಬ ಸುನು ಹರಕೆ ಹೊತ್ಕೊಂಡಿದ್ದಾರೆ. ಇದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗಡಿ ಗ್ರಾ ಗಡಿ ಭಾಗದಲ್ಲಿದೆ. ಈ ಗಡಿ ಬಿಟ್ಟರೆ ನೆಕ್ಸ್ಟು ಬರ್ತಕ್ಕಂಥದ್ದೇ ಸೊ ಸೊಂಡೂರು ತಾಲೂಕು ವಿಲೇಜಸ್ ಬರ್ತವೆ ಈ ಕಡೆ. ಮತ್ತು ಗಡಿ ಜಿಲ್ಲೆ ಅಂತಂದರೆ ರಾಂಪುರ, ಅಂದರೆ ರಾಂಪುರ ಹೋಬಳಿ ತಾಲೂಕು ಮೊಳಕಾಲ್ಮೂರು ವಿಲೇಜಸ್ಸು ಬರ್ತವೆ. ಅತಿ ಹೆಚ್ಚಾಗಿ ಇಲ್ಲಿಗೆ ಸೊ ಚಿತ್ರದುರ್ಗ ಜಿಲ್ಲೆ ಜನ ಮತ್ತು ಬಳ್ಳಾರಿ ಜಿಲ್ಲೆ ಹಾಗೂ ವಿಜಯನಗರ ಜಿಲ್ಲೆ, ನೆರೆ ರಾಜ್ಯ ಆಗಿರ್ತಕ್ಕಂಥ ಆಂಧ್ರ ಪ್ರದೇಶದಿಂದ ರಾಯದುರ್ಗ ತಾಲೂಕು ಅನಂತಪುರ ಜಿಲ್ಲೆಯ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಇದು ಆ ತಾಯಿಯ ಒಂದು ಈ ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಕಾಣ್ತಕ್ಕಂಥ ಒಂದು ದೇವರು.
ತುಂಬ ಒಂದು ಅದ್ಭುತವಾಗಿದೆ. ಸೊ ಮಕ್ಕಳಾಗದೇ ಇರ್ತಕ್ಕಂಥವ್ರು, ಮದುವೆ ಆಗದೆ ಇರ್ತಕ್ಕಂಥವ್ರು, ಅದೇ ರೀತಿಯಾಗಿ ಏನಾದರೂ ತಮ್ಮ ಒಂದು ಅಡುಕು ತೊಡಕುಗಳು ಬಂದಿರ್ತವೆ ಅವ್ರ ಜೀವನದಲ್ಲಿ, ಏನಾದರೂ ಹರಕೆ ಇರ್ತತ್ತಲ್ಲ, ಅಂತ ಹರಕೆ ಇರ್ತಕ್ಕಂಥವ್ರು ಆ ದೇವರಿಗೆ ಹರಕೆ ಹೊತ್ಕೊಂಡು ಸೊ ಆ ದೇವರಿಗೆ ಒಂದು ಹರಕೆ ಸಹ ಅವರು ಒಂದು ಇಷ್ಟಾರ್ಥಗಳೇನಾದರೂ ಪೂರೈಸಿದ್ರಂದರೆ ಹರಕೆ ಪೂರೈಸ್ತಾರೆ. ಸೊ ನಾನು ಸುಮಾರು ಮೂರು ಬಾರಿ ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಸೊ ನನಗೆ ಏನೋ ಒಂದು ಹರ್ಕೊಂಡು ಅಂದ್ಕೊಂಡಿದ್ದೆ, ಅದು ಸಹ ಈಡೇರಿದೆ. ಆಗಿನಿಂದ ಪ್ರತಿ ಮಂಗಳವಾರ ನಾನು ಏನಾಗ ಈ ದೇವರು ಒಂದು ಕೋಟೆಗುಡ್ಡ ಮಾರಮ್ಮನ ನೆನಪಿಸ್ದೇ ಇರ್ತ ಇರ್ತಕ್ಕಂಥ ಮಂಗಳವಾರ ಯಾವುದಿಲ್ಲ ಅಲ್ಲಿಗೆ ಹೋಗಿ ಬಂದಾಗಿಂದ. ಸೊ ನಿಮಗೆ ಏನಾದರೂ ನಿಮ್ಮ ಇಷ್ಟಾರ್ಥಗಳು ಬೇಗ ಇದ್ದರೆ, ಸೊ ನಿಮಗೇನಾದರೂ ತುಂಬ ದಿನಗಳಿಂದ ಅಂದ್ಕೊಂಡಿರ್ತಕ್ಕಂಥ ಹರಕೆ ಏನಾದರೂ ಇತ್ತಂದರೆ, ನಿಮಗೇನಾದರೂ ಈಡೇರಿಲ್ಲ ಅಂತಂದರೆ, ಸೊ ಆ ದೇವಿಗೆ ನೀವೇನಾದರೂ ಕೈ ಮುಕ್ಕೋಬೋದು. ಸೊ ನನಗೆ ಇಷ್ಟಾರ್ಥಗಳಿದ್ದಿದೆ, ನನಗೆ ಇದನ್ನು ಕಾಪಾಡಮ್ಮ ಅಂತಂದೇಳಿ ನೀವೇನಾದರೂ ಅಂದ್ಕೊಂಡ್ರೆ, ಸೊ ಆ ದೇವಿ ಈಡೇರಿಸಿದರೆ ಈಡೇರಿಸ್ಬೋದು ನಿಮ್ಮ ಒಂದು ಭಕ್ತಿಗೆ ಒಲೆದು. ಸೊ ಹಂಗಾಗಿ ನಾನು ನನಗೆ ಈಡೇರಿದ್ರಿಂದ ನಾನು ಸಹ ಒಂದು ಹರಕೆ ಇನ್ನೂ ಆ ಹರಕೆನ ಇನ್ನೂ ಪೂರೈಸಿಲ್ಲ, ಪೂರೈಸ್ಬೇಕಂತ ಸಂದರ್ಭದಲ್ಲಿ ನಾನು ಒಂದು ವೀಡಿಯೋ ಮಾಡೇ ಹಾಕ್ತೀನಿ. ಸೊ ನೋಡಿ, ಇಳಿತಾ ಇಳಿತಾ ಇಳಿತಿದ್ದೀವಿ, ಸಮೀಪಕ್ಕೆ ಬಂದ್ವಿ ಸೀದಾ. ಸೊ ಬಂದು ಅದಾದಮೇಲೆ ಸೊ ಜಾತ್ರೆ ನಡೀತತೆ. ಅಂದರೆ ಜನವರಿ ಡಿಸೆಂಬರ್ ಎಂಡು ಮತ್ತು ಜನವರಿ ಫುಲ್ಲು ನಾಲ್ಕು ವಾರ ಅಥವಾ ಐದು ಶುಕ್ರವಾರ ಐದು ಮಂಗಳವಾರ ಅದ್ಧೂರಿಯಾಗಿ ಜಾತ್ರೆ ನಡೀತತೆ. ಸೊ ಸುಮಾರು ಅಂದರೆ ಸುಮಾರು ಜನ ಇಲ್ಲಿ ಎಲ್ಲ ಬಂದು ಅವರು ಹರ ಹರಕೆ ತೀರಿಸಿ ಹೋಗ್ತಾರೆ. ಈ ದೇವರಿಗೆ ಮೇಲ್ಗಡೆ ಮೂ ನಾಲ್ಕು ಐದು ಐದೂವರೆ ಗಂಟೆ ಮೇಲೆ ಆ ದೇವಿ ಸನ್ನಿಧಾನದಲ್ಲಿ ಯಾರೂ ಇರೋಂಗಿಲ್ಲ, ಎಲ್ಲ ಕೆಳಗಡೆ ಬರ್ತಾರೆ. ಯಾವತ್ತು ಡೈಲಿ ಡೈಲಿ ಯಾವತ್ತು ಪ್ರತಿನಿತ್ಯನೂ ಸಹ ಅಲ್ಲಿ ಯಾರೂ ಇರೋಂಗಿಲ್ಲ. ಸೊ ಅದೇನೋ ಒಂದು ಪ್ರತೀತಿ ಇದೆ, ಯಾಕಂದ್ರೆ ಅದು ತುಂಬ ಗುಡ್ಡಗಾಡು ಪ್ರ ಪ್ರದೇಶ ಆಗಿರೋದ್ರಿಂದ ಸೊ ಇರೋದಿಲ್ಲ ಅಂತಂದೇಳಿ ಹೇಳ್ತಾರೆ. ಅಲ್ಲಿ ಜನರು ಹೇಳಿರೋದು ನನ್ನ ಗಮನಕ್ಕೆ ಬಂದಿರೋದು. ನೋಡಿ, ಈ ಜಾ ದೇವ್ರ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ಸೊ ಕೆಳಗಡೆ ಸೊ ಏನಾದರೂ ಅವ್ರು ಶಾಪಿಂಗ್ ಮಾಡೋದಿದ್ದರೆ ಅಥವಾ ಸೊ ದರ್ಶನ ಮುಗಿಸ್ಕೊಂಡು ಹಳ್ಳಿ ಜನ. ಸೊ ಸೊ ಈ ದೇವಸ್ಥಾನದ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಮ್ಮ ತಾತ ಅಜ್ಜಿ, ನಮ್ಮ ತಾಯಿ, ನಮ್ಮ ತಂದೆ ಅವರಿಗೆಲ್ಲ ಗೊತ್ತಿತ್ತು. ಅವರೆಲ್ಲ ಹೋಗಿ ಬಂದು ಸುಮಾರು ಎಂಟು ಹತ್ತು ವರ್ಷಗಳ ಮೇಲೆ, ಸೊ ಎಂಟು ಹತ್ತು ವರ್ಷ ಅಲ್ಲ, ಮೇ ಬಿ ಸು ನಮ್ಮ ತಾಯಿಯವರು ಸುಮಾರು ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರು. ಸೊ ನಾನು ಹೋಗಿದ್ದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನ್ಸುತ್ತೆ ಮೇ ಬಿ. ಫಸ್ಟ್ ಹೋಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಹೋಗಿದ್ದು. ಅವ್ರು ಹೋಗಿ ಬಂದು ಸುಮಾರು ಹದಿನೈದು ವರ್ಷದ ಮೇಲೆ ನಾನು ಈ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ತುಂಬ ಚೆನ್ನಾಗಿದೆ. ಸೊ ನಮ್ಮ ಮನೆಗಳು ನಮ್ಮ ಮನೆಗಳೆಲ್ಲರೂ ನೋಡಿದಾದಮೇಲೆ ನಾನೇ ಲಾಸ್ಟ್ ನೋಡಿದ್ದು ಅನ್ಸುತ್ತೆ. ಸೊ ನನಗೆ ಏನು ಅಂದ್ಕೋಬೇಕಂತ ಅದು ಒಂದು ಕೆ ಒಂದು ಅಥವಾ ಎರಡು ಹರಕೆ ಆಗಿದ್ದಾವೆ. ಹಾಗಾಗಿ ಈ ದೇವ್ರ ಮೇಲೆ ಯಾರಾದರೂ ಭಕ್ತಿ ಇದ್ದರೆ, ಸೊ ಹೋಗ್ಬೇಕಂತ ಅನಿಸಿದರೆ, ಸೊ ಚಿತ್ರದುರ್ಗ ಜಿಲ್ಲೆಯಿಂದನೂ ನೀವು ಸಮೀಪ ಆಗುತ್ತೆ, ಬಳ್ಳಾರಿ ಜಿಲ್ಲೆಯಿಂದನೂ ಸಮೀಪ ಆಗುತ್ತೆ. ಕೂಡ್ಲಿಗಿಯಿಂದ ಸುಮಾರು ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ರಾಂಪುರದಿಂದ ಒಂದು ತರ್ಟಿ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಯಾರಾದರೂ ಹೋಗಿ ಭೇಟಿ ಕೊಡೋರು ಭೇಟಿ ಕೊಡ್ಬೋದು.
ಫ್ರೆಂಡ್ಸ್, ನೋಡಿದ್ರಲ್ಲ, ಈ ದಿನ ಮಂಗಳವಾರ ಆಗಿದ್ದರಿಂದ ನನಗೆ ಈ ದೇವ್ರ ಬಗ್ಗೆ ಸ್ವಲ್ಪ ನೆನಪಾಯಿತು. ನನ್ನ ಒಂದು ಜಂಗಮವಾಣಿಯಲ್ಲಿ ಸೊ ಮುಚ್ಚಿಟ್ಟ ನೆನಪಿನ ಬುತ್ತಿ ಹೊರಗೆ ಹಾಕಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ನೀವೇನಾದರೂ ಈ ದೇವ್ರಿಗೆ ಹೋಗ್ಬೇಕಂತಾಯ್ತಂದರೆ ಸೊ ಖಂಡಿತ ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ. ಸೊ ದೇವ್ರ ಮೇಲೆ ಭಕ್ತಿ ಇರಬೇಕು, ಅದೇ ಥರ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಎರಡೂ ಇತ್ತಂದರೆ ನಾವು ಜೀವನದಲ್ಲಿ ಉದ್ಧಾರ ಆಗಕ್ಕೆ ಸಾಧ್ಯ. ಎಲ್ಲನೂ ದೇವರೇ ಅಂತಲ್ಲ, ಸೊ ದೇವ್ರು ಮಾಡೋದಕ್ಕೆ ಮಾಡ್ತಾ ಇರ್ತಾರೆ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇರಬೇಕು ಅಂತ ಹೇಳ್ತಾ ಸೊ ನನ್ನ ಒಂದು ಎರಡು ಮಾ ಪುಟ್ಟ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಆ ಕೋಟೆ ಗುಡ್ಡದ ಮಾರಮ್ಮ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಶುಭ ದಿನ.